ಆಕಾಶವಾಣಿ ಮೈಸೂರು.
ಈ ಅಕ್ಷರ ಯಾರದೋ, ಈ ಅಕ್ಷರ ನಮ್ಮದೋ, ಈ ಅಕ್ಷರ ಯಾರದೋ, ಈ ಅಕ್ಷರ ನಮ್ಮದೋ.
ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ ಪ್ರಾಯೋಜಿತ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಜ್ಯ ಸಂಪನ್ಮೂಲ ಕೇಂದ್ರ, ಮೈಸೂರು.
ರಟ್ಟೆಯ ಬಿಟ್ಟರೆ ಆಸ್ತಿಯೇ ಇಲ್ಲದ ಬಡವರು ಬಗ್ಗರದು, ಕಡು ಬಡವರು ಬಗ್ಗರದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ ಅಂತ. ಮೈಸೂರು ತಾಲೂಕು ಬೆಳವಾಡಿ ಗ್ರಾಮ ಪಂಚಾಯಿತಿ. ನಾನು 4 ವರ್ಷದಿಂದ ಪ್ರೇರಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಕಲಿಯಲು ಹಿಂದೇಟು ಹಾಕುವ ಮಹಿಳೆಯರ ಮನವೊಲಿಸಿ ಕಲಿಸಿ ಬದುಕು ಸಾಗಿಸಲು ವೃತ್ತಿ ಕೌಶಲ್ಯದ ದಾರಿ ತೋರಿದಾಕೆ ಇವರು.
ಈ ವೃತ್ತಿಯಲ್ಲಿ 15 ವರ್ಷದ ಮೇಲ್ಪಟ್ಟು ಯಾವುದೇ ಜಾತಿ ಭೇದ ಭಾವ ಇಲ್ಲದಂತೆಯೇ 45 ವರ್ಷದ ಒಳಪಟ್ಟವರಿಗೆ ಅಕ್ಷರಾಭ್ಯಾಸ ಮಾಡಿಸುವುದು. ಈ ಅಕ್ಷರಾಭ್ಯಾಸ ಮಾಡೋಕ್ಕೆ ನಾವು ಕೂಡ ಅಷ್ಟೇ ಶ್ರಮಪಟ್ಟಿದ್ದೀವಿ. ಯಾರೇ ಕರೆದ್ರೂ ಬಂದು ಅದಕ್ಕೆ ಮುನ್ನುಗ್ಗಿ ಕಲಿಬೇಕು ಅನ್ನೋ ಆಸಕ್ತಿ ತೋರಿಸೋದಿಲ್ಲ. ಅವ್ರಿಗೆ ಮನವೊಲಿಸಿ ಕರ್ಕೊಬಂದು ಅಕ್ಷರಾಭ್ಯಾಸ ಮಾಡಿಸಿ, ಬಾಳಿಕೆ ಬೆಳಕು ಪುಸ್ತಕದ ಮಾಲಿಕೆಯಲ್ಲಿ ಓದಿಸಿ, ಬರೆಸಿ, ಲೆಕ್ಕಾಚಾರ ಕೂಡುವುದು, ಕಳೆಯುವುದು, ಆ ಇಂದ ಹಿಡಿದು ಲಾವರೆಗೂ ಒಂದೊಂದೇ ಅಕ್ಷರಗಳನ್ನು ಒಂದೊಂದು ಪಾಠದಲ್ಲಿ ಒಂದೊಂದು ವಿಧವಾಗಿ ತರಬೇತಿಯನ್ನು ಕೊಟ್ಟಿರೋ ಮುಖಾಂತರ ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟು, ಹಾಗೆ ವರ್ಷಕ್ಕೆ 2 ಬಾರಿ ಪರೀಕ್ಷೆಗಳನ್ನು ಮಾಡಿಸಿ ಅದರಲ್ಲಿ ಉತ್ತೀರ್ಣರಾದವರಿಗೆ ಇವಾಗ ವೃತ್ತಿ ಕೌಶಲ್ಯ ತರಬೇತಿಗೂ ಕೂಡ ತರಬೇತಿಯನ್ನು ನೋಡಿ ಜೀವನದಲ್ಲಿ ಆರ್ಥಿಕವಾಗಿಯೂ ಸಬಲರಾಗಲು ನಮ್ಮ ಸಾಕ್ಷರತಾ ಭಾರತ್ ಕಾರ್ಯಕ್ರಮದಡಿಯಲ್ಲಿ ಅವಕಾಶ ಇದೆ. ಆದ್ದರಿಂದ ದಯವಿಟ್ಟು ಪ್ರತಿ ಹಳ್ಳಿ ಗ್ರಾಮಗಳಲ್ಲೂ ಅನಕ್ಷರಸ್ಥರೆಲ್ಲರೂ ಅಕ್ಷರಸ್ಥರಾಗಬೇಕು ಅಂತ ಹೇಳ್ತಾ, ಕಲಿಕಾ ಕೇಂದ್ರಕ್ಕೆ ಬಂದು ಅಕ್ಷರಗಳನ್ನು ಕಲಿತು ವೃತ್ತಿ ಕೌಶಲ್ಯ ತರಬೇಕು ಅಂತ ಹೇಳ್ತಾ, ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ ಅನ್ನೋ ನಾಣ್ಣುಡಿಯಂತೆ ಪ್ರತಿಯೊಬ್ಬರು ಕಲಿಕೆಯಲ್ಲಿ ಮುಂದುವರಿಬೇಕು ಅಂತ ಆಶಿಸ್ತೀನಿ.
ಅಕ್ಷರದ ಖಡ್ಗ ಹಿಡಿಯುತ್ತೇವ, ನಮ್ಮ ಪಾಲಿನ ರಕ್ತಗಾಲಿನ ಹಾಡ ಬರೆಯುತ್ತೇವ, ಅಕ್ಷರ ಹಾಡ ಬರೆಯುತ್ತೇವ, ಅಕ್ಷರ ಖಡ್ಗ ಹಿಡಿಯುತ್ತೇವ.
ನಮಸ್ಕಾರ, ನನ್ನ ಹೆಸರು ಮಾದೇಶ್ ಕುಮಾರ್ ಅಂತ ಹೇಳಿ, ಪಿರಿಯಾಪಟ್ಟಣ ತಾಲೂಕು ಕೊಪ್ಪ ಗ್ರಾಮ ಪಂಚಾಯತಿ ಗ್ರಾಮ ಲೋಕ ಶಿಕ್ಷಣ ಸಮಿತಿನಲ್ಲಿ ಪ್ರೇರಕರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಿರಿಯರನ್ನ, ಅದರಲ್ಲೂ ವೃದ್ಧರನ್ನ ಕಲಿಕೆಗೆ ಮನವೊಲಿಸುವುದು ಬಲು ಕಷ್ಟ ಎನ್ನುತ್ತಾರೆ ಇವರು. ಛಲಬಿಡದೆ ಮನವೊಲಿಸಿ ಕಲಿಸಿದರೆ ತೃಪ್ತಿಯನ್ನೂ ಕಾಣಬಹುದು ಎನ್ನುತ್ತಾರೆ ಇವರು.
ಈ ಒಂದು ಪ್ರೇರಕರ ಕೆಲಸ ಮಾಡೋದು ಭಾಳ ಸುಲಭ ಅಂತ ನಾನಾದರೂ ಭಾವಿಸಿದ್ದೆ. ಆದರೆ ಅಲ್ಲಿಗೆ ಹೋದ ನಂತರ ಗೊತ್ತಾಯಿತು ಈ ಕೆಲಸ ಎಷ್ಟೊಂದು ತುಂಬ ಕಷ್ಟ ಮತ್ತು ಇದನ್ನು ನಿರ್ವಹಣೆ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ಅವಾಗ ಗೊತ್ತಾಯಿತು. ಯಾಕಂತ ಹೇಳಿದ್ರೆ ಸುಮಾರು 45ರಿಂದ 50 ವರ್ಷ ಇರುವಂಥ ವಯೋಮಾನದವ್ರಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸುವಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ಆ ಸಂದರ್ಭದಲ್ಲಿ ನಾವು ಅವ್ರನ್ನ ಮನವೊಲಿಸುವಂಥ ಕಾರ್ಯ ಮಾಡುವಾಗ ಅವರಾದರೂ ಹೇಳ್ತಾರೆ, ನಮಗೆ ಈ ವಯಸ್ಸಿನಲ್ಲಿ ಇನ್ನೇನು ನಾವು ದುಡಿತಾ ಇದ್ದೀವಿ, ತಿಂತಾ ಇದ್ದೀವಿ, ಸಾಕು, ನಮಗೆ ಇನ್ನು ಮುಂದೆ ಈ ಅಕ್ಷರದೆಲ್ಲ ನಮ್ಗೆ ಅವಶ್ಯಕತೆ ಇಲ್ಲ ಅನ್ನೋಂಥ ಮಾತನ್ನ ಅವರೆಲ್ಲರೂ ಮಾತಾಡ್ತಾರೆ. ಆದರೂ ಅವ್ರಿಗೆ ಅವ್ರ ಜೀವನದಲ್ಲಿ ನಡೆದಿರೋವಂಥ ಕೆಲವು ಕಹಿ ಘಟನೆಗಳನ್ನ ಅವ್ರಿಗೇನೆ ನೆನಪು ಮಾಡಿಕೊಂಡು ಅಕ್ಷರ ಅವ್ರ ಜೀವನದಲ್ಲಿ ಎಷ್ಟು ಮುಖ್ಯ ಅನ್ನೋದನ್ನ ಅವ್ನಿಗೆ ಮನವರಿಕೆ ಮಾಡಿಕೊಟ್ಟು ಅವ್ರನ್ನ ಈ ನಿಟ್ಟಿನಲ್ಲಿ ತಗೊಂಬರೋಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಅದು ಅಲ್ಲದೆ ನಮ್ಮ ಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿ ಗೋಲ್ಡನ್ ಟೆಂಪಲನ್ನು ಪ್ರವಾಸಿ ಕೇಂದ್ರವನ್ನು ಹೊಂದಿರತಕ್ಕಂಥ ಒಂದು ಗ್ರಾಮ. ಅಲ್ಲಿ ಆಗಾಗ ಪ್ರವಾಸಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಂಚಾಯತ್ ವ್ಯಾಪ್ತಿಗೆ ಭೇಟಿ ಕೊಡ್ತಾ ಇರ್ತಾರೆ. ಮತ್ತು ಈ ಅನಕ್ಷರತೆ ಇದ್ದರೆ ಅಲ್ಲಿ ನಾವು ಜೀವನ ಮಾಡೋದಕ್ಕೆ ತುಂಬಾ ಕಷ್ಟ. ಅದರಲ್ಲೂ ಓದು ಬರೋ ಲೆಕ್ಕಾಚಾರವಂತೂ ತುಂಬಾ ಬೇಕು.
ಈಗ ನಾವು ಅವ್ರಿಗೆಲ್ಲ ಸಾಧಾರಣವಾಗಿ ಅಕ್ಷರಾಭ್ಯಾಸ ಮತ್ತು ಓದು ಬರಹವನ್ನೆಲ್ಲ ಕಲಿಸ್ಕೊಟ್ಟ ನಂತರ ಈಗ ಅವರೆಲ್ಲ ಅವ್ರದ್ದೇ ಆದಂಥ ಒಂದು ಸ್ವಂತ ವ್ಯವಹಾರವನ್ನು ನಡೆಸ್ಕೊಂಡು ಚೆನ್ನಾಗಿ ಅವ್ರ ಜೀವನವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಈ ನಿಟ್ಟಿನಲ್ಲಿ ನಾನು ಕೂಡ ಈ ಪ್ರೇರಕನಾದ ಮೇಲೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೂಡ ಕಾರ್ಯನಿರ್ವಹಿಸಿದ್ದೀನಿ. ಮತ್ತು ಸರ್ಕಾರಿ ಸವಲತ್ತುಗಳನ್ನ ಸಾರ್ವಜನಿಕರಿಗೆ ತಲುಪಿಸೋದಕ್ಕೆ ಅವ್ರಿಗೆ ಅಕ್ಷರಸ್ಥ ಆಗಿ ಮಾಡುವಂಥದ್ದು ಭಾಳ ಮುಖ್ಯ ಆಗ್ತದೆ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂದರೆ, ನಮ್ಮ ಭಾಗದಲ್ಲಿ ಈ ಅತಿ ಹೆಚ್ಚು ಬಡತನದಿಂದ ಮತ್ತು ಕೂಲಿ ಕಾರ್ಮಿಕರ ಏರಿಯಾ ಅದು ನಮ್ಮ ಭಾಗ ಅದು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಈ ಒಂದು ಸಾಕ್ಷರ ಭಾರತ್ ಕಾರ್ಯಕ್ರಮದ ಮುಖಾಂತರ ಅವ್ರಿಗೆ ಅಕ್ಷರಾಭ್ಯಾಸ ಮತ್ತು ಓದು ಬರಹ ವಿಚಾರವನ್ನು ತಿಳಿಸ್ಕೊಟ್ಟು ಅವರು ಈ ಸಮಾಜದಲ್ಲಿ ಸುಶಿಕ್ಷಣಕ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಶ್ರಮವಹಿಸ್ತಾ ಇದ್ದೀವಿ. ಶಿಕ್ಷಣ ನಮ್ಮ ಹಕ್ಕು, ಶಿಕ್ಷಣ ನಮ್ಮ ಆಯುಧ.
ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು.
ಚೀನಾ ದೇಶದ ಶಿಕ್ಷಣ ತಜ್ಞ ಜೆಮ್ಮಿಯನ್ ಹೇಳಿದ್ದು ಹೀಗೆ: ಜನತೆಯ ಬಳಿ ಹೋಗಿ ಅವರೊಡನೆ ಜೀವಿಸಿ, ಅವರಿಂದ ಕಲಿಯಿರಿ, ಅವರೊಡನೆ ಯೋಜಿಸಿ, ಅವರಿಗೆ ಗೊತ್ತಿಲ್ಲದಿರುವುದರಿಂದ ಪ್ರಾರಂಭಿಸಿ, ಅವರಲ್ಲಿ ಲಭ್ಯವಿರುವುದರಿಂದ ನಿರ್ಮಿಸಿ.
ಈ ಅಕ್ಷರ ಯಾರದೋ? ಈ ಅಕ್ಷರ.
ಇದುವರೆಗೆ ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಜ್ಯ ಸಂಪನ್ಮೂಲ ಕೇಂದ್ರ, ಮೈಸೂರು.
ರಟ್ಟೆಯ ಬಿಟ್ಟರೆ ಆಸ್ತಿಯೇ ಇಲ್ಲದ ಬಡವರು ಬಗ್ಗರದು, ಕಡು ಬಡವರು ಬಗ್ಗರದು.
ನಾಳೆ ಮತ್ತೆ ಇದೇ ಹೊತ್ತಿಗೆ ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ.
ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು.